ಬಸಲಿಂಗಪ್ಪ ನಿಂಗನೂರು ಸಂಸ್ಥಾಪಕರು, ಶ್ರೀ ಶಿವಲಿಂಗೇಶ್ವರ ನಗರ ಹಾಗೂ ಗ್ರಾಮೀಣ ಸಮಗ್ರ ಅಭಿವೃದ್ಧಿ ಸಂಸ್ಥೆ. ಹುಟ್ಟಿದ್ದು ಬಡ ಕುಟುಂಬದಲ್ಲಿ, ಶಾಲೆಗೆ ಹೋಗಲು ಕಷ್ಟದ ದಿನಗಳು. ಆದ್ರೆ ಈ ವ್ಯಕ್ತಿ ಮಾಡಿದ್ದು ನೂರಾರು ಜನರಿಗೆ ವಿದ್ಯಾರ್ಜನೆ ಕೊಡೋ ಕೆಲಸ. ಶ್ರೀ ಶಿವಲಿಂಗೇಶ್ವರ ನಗರ ಹಾಗೂ ಗ್ರಾಮೀಣ ಸಮಗ್ರ ಅಭಿವೃದ್ಧಿ ಸಂಸ್ಥೆ ಸಂಸ್ಥಾಪಕರಾದ ಬಸಲಿಂಗಪ್ಪ 1982ರಲ್ಲಿ ಬೆಳಗಾವಿ ಜಿಲ್ಲೆಯ ಕಾನ್ಹಟ್ಟಿ ಗ್ರಾಮದಲ್ಲಿ ಜನಿಸಿದ ಇವರು ಸಮಾಜವೇ ನಿಬ್ಬೆರಗಾಗುವಂತೆ ಸಾಧನೆ ಮಾಡಿದ್ದಾರೆ. ಗ್ರಾಮೀಣ ಮಟ್ಟದ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಇವರು ಶಿಕ್ಷಕ ವೃತ್ತಿಯನ್ನ ಆಯ್ಕೆ ಮಾಡಿಕೊಂಡ್ರು. 2004ರಲ್ಲಿ ಮಹಾಂತೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿ, 2005ರಲ್ಲಿ ಗಜಾನನ ಕಮಿಟಿ ಅಧ್ಯಕ್ಷರಾಗಿ ಸಮಾಜಮುಖಿ ಕೆಲಸಗಳನ್ನ ಶುರು ಮಾಡಿದ್ರು. ಆ ಬಳಿಕ ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಆರಂಭ ಆದ ಕನಸು ಶ್ರೀ ಶಿವಲಿಂಗೇಶ್ವರ ನಗರ ಹಾಗೂ ಗ್ರಾಮೀಣ ಸಮಗ್ರ ಅಭಿವೃದ್ಧಿ ಸಂಸ್ಥೆ. ಹಾಗಾಗಿ ಬಸಲಿಂಗಪ್ಪ ನಿಂಗನೂರ ರವರಿಗೆ ಯುವರತ್ನ ಪ್ರಶಸ್ತಿ ನೀಡಲು zee Kannada News ಹೆಮ್ಮೆ ಪಡುತ್ತದೆ.
ನಮಸ್ಕಾರ ವೀಕ್ಷಕರೇ, ಯುವರತ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜ್. ಇವತ್ತು ನಮ್ಮ ಜೊತೆಗೆ ವಿಶೇಷ ಅತಿಥಿಗಳಿದ್ದಾರೆ. ಯುವರತ್ನ ರೈಸಿಂಗ್ ಸ್ಟಾರ್ ಅಂತ ಹೇಳ್ತೀವಿ ನಾವು ಸರ್ವೇ ಸಾಮಾನ್ಯವಾಗಿ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಅನುಗುಣವಾಗಿ ಈ ಒಂದು ಹೆಸರಿಗೆ ತಕ್ಕಂತೆನೆ ಒಂದು ಬಡ ಕುಟುಂಬದಿಂದ ಹುಟ್ಟಿ ಬೆಳೆದು ಇವ್ರ ಕೈಲಿ ಏನು ಮಾಡೋಕ್ಕಾಗತ್ತೆ ಅಂದವರೆಲ್ಲ ಇವತ್ತು ಮೂಗ್ ಮೇಲೆ ಬೆರಳಿಟ್ಕೊಂಡು ನೋಡ್ತಾ ಇದ್ದಾರೆ. ಶಿಕ್ಷಣ ಪಡೆದುಕೊಳ್ಳೋದಕ್ಕೂ ಕೂಡ ಕಷ್ಟ ಇದ್ದ ಸಂದರ್ಭದಲ್ಲಿ ಆ ಒಂದು ಪರಿಸರದಿಂದ ಬೆಳೆದು ಬಂದಂತಹ ವ್ಯಕ್ತಿ ಇವತ್ತು ನಾಲ್ಕಾರು ಜನಕ್ಕೆ, ಹತ್ತಾರು ಜನಕ್ಕೆ, ನೂರಾರು ಜನಕ್ಕೆ ಶಿಕ್ಷಣವನ್ನ ಕೊಡುವಂತಹ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ ಗ್ರಾಮೀಣ ಮಕ್ಕಳಿಗೆ ಯಾವ ಇಂಟರ್ನ್ಯಾಷನಲ್ ಸ್ಕೂಲ್ ಕೂಡ ಇರೋದಿಲ್ಲ ಅಷ್ಟರ ಮಟ್ಟಿಗೆ ಟೆಕ್ನಾಲಜಿಯನ್ನ ಅಳವಡಿಸಿಕೊಂಡು ಶಿಕ್ಷಣ ಸಂಸ್ಥೆಯನ್ನ ತೆರೆದು ಯಶಸ್ವಿಯಾಗಿದ್ದಾರೆ. ಅನೇಕ ವಿಚಾರಗಳಿದೆ, ಅದೆಲ್ಲವನ್ನು ಕೂಡ ಅವ್ರ ಹತ್ರನೇ ಕೇಳ್ಕೊಂಡು ಹೋಗೋಣ. ಯಾವ ರೀತಿಯಾಗಿ ಸ್ಥಾಪನೆ ಮಾಡಿದ್ರು, ಏನು ಪ್ರೇರೇಪಣೆ ಏನು, ಅನೇಕ ವಿಷಯಗಳಿದೆ. ಇವತ್ತಿನ ಯುವರತ್ನ ಆಗಿ, ರೈಸಿಂಗ್ ಸ್ಟಾರ್ ಆಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಬಸಲಿಂಗಪ್ಪ ಅವರು, ಶ್ರೀ ಶಿವಲಿಂಗೇಶ್ವರ ನಗರ ಹಾಗೂ ಗ್ರಾಮೀಣ ಸಮಗ್ರ ಅಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪಕರು. ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಹೆಂಗದಿರಿ?
ಮೇಡಮ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ ಮೇಡಮ್?
ಓಕೆ, ನಾನು ಚೆನ್ನಾಗಿದ್ದೀನಿ ಸರ್. ಒಂದು ಸಂಸ್ಥೆಯನ್ನ ಸ್ಥಾಪಿಸಿ ಅದನ್ನ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗೋದು ಅಷ್ಟು ಸುಲಭದ ಮಾತಲ್ಲ. ಒಂದು ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಕಡು ಬಡತನದಲ್ಲಿ ಬೆಳೆದು ಮುಂದೆ ಏನಾಗಬೇಕು, ಒಂದು ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅನ್ನುವಂಥ ಒಂದು ದೃಷ್ಟಿ ಇತ್ತಷ್ಟೇ.
ಹೌದು ಮೇಡಮ್. ಹೌದು
ಏನು ಮಾಡಬೇಕು ಅನ್ನೋ ದಾರಿ ಇರಲಿಲ್ಲ, ಗುರಿ ಇರಲಿಲ್ಲ.
ಹೌದು ಹೌದು ಮೇಡಮ್. ಹೌದು
ಆದರೂ ಅದೆಲ್ಲದನ್ನೂ ದಾಟಿ ಬಂದು ಇವತ್ತು ಯಶಸ್ವಿಯಾಗಿ ನಿಂತಿದ್ದೀರಿ.
ಹೌದು
ನಿಮ್ಮ ಬಗ್ಗೆ ಮೊದಲನೇದಾಗಿ ಹೇಳಿ ಸರ್, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳಿ.
ಮೇಡಮ್. ನಾನು ಒಂದು ಬಡ ಕುಟುಂಬದಲ್ಲಿ ಕಾನಟಿ ಗ್ರಾಮದಲ್ಲಿ 1982ರಲ್ಲಿ ಜನಿಸಿದ್ದು ಮೇಡಮ್. ನಾನು ಪ್ರಾಥಮಿಕ ಶಿಕ್ಷಣವನ್ನು ಕಾನಟಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿ, ಪ್ರೌಢ ಶಿಕ್ಷಣವನ್ನು ಕಾನಟಿಯಲ್ಲೇ ಮುಗಿಸಿ, ನಾವು PUC ಮತ್ತು ಡಿಗ್ರಿ ಶಿಕ್ಷಣವನ್ನು ಶ್ರೀ ಶಿವಬೋಧರಂಗ ಶಿಕ್ಷಣ ಸಂಸ್ಥೆ ಮೂಡಲಿಗೆಯಲ್ಲಿ ಮುಗಿಸಿ B.Ed ಎಜುಕೇಷನವನ್ನು JSS ಶಿಕ್ಷಣ ಸಂಸ್ಥೆ ಸಕಲೇಶ್ಪುರದಲ್ಲಿ ಮುಗಿಸ್ತೇನೆ.
ಶಿಕ್ಷಣದ ಬಗ್ಗೆ ಹೇಳಿದ್ರಿ. ಈಗ ಎಲ್ರಿಗೂ ಚಿಕ್ಕ ವಯಸ್ಸಲ್ಲೇನೆ ಒಂದು ಆಸೆ ಇರುತ್ತೆ, ನಾನೇನೋ ಬೆಳೆದ ದೊಡ್ಡವನಾದ್ಮೇಲೆ ಇದಾಗಬೇಕು ಅದಾಗಬೇಕು.
ಹಾಂ ಹಾಂ
ಮೊದಲೇ ನಿಮ್ಮ ಕೌಟುಂಬಿಕ ಸಮಸ್ಯೆ ಇತ್ತು, ಸಾಕಷ್ಟು ಬಡತನ ಇತ್ತು.
ಹೌದು
ಅಂಥದ್ರಲ್ಲಿ ಕೆಲವೊಬ್ರು ಆಸೆ ಇಟ್ಕೊಳ್ತಾರೆ, ಕೆಲವೊಬ್ರು ಒಟ್ನಲ್ಲಿ ಓದೋಣ ಮುಂದಕ್ಕೆ ನೋಡೋಣ ಅಂತ.
ಹೌದು
ನಿಮಗೆ ಚಿಕ್ಕ ವಯಸ್ಸಿನಿಂದ ಏನಾದರೂ ಇಂಥದ್ದೇ ಆಸೆ ಕನಸುಗಳು ಅಂತ ಏನಾದರೂ ಇತ್ತಾ? ಅದ್ರ ಬಗ್ಗೆ ಹೇಳಿ.
ಮೇಡಮ್. ಒಂದೇನು ಮೇಡಮ್, ನಾನು ಶಿಕ್ಷಣ ಕಲಿಯೋ ಟೈಮ್ದಲ್ಲಿ ನಮ್ಮ ತಂದೆಯವರು ಗ್ರಾಮೀಣ ಮಟ್ಟದಲ್ಲಿ ಒಂದೇನೋ ರೈತಾಪಿ ಒಬ್ಬ ವ್ಯಕ್ತಿ ಮೇಡಮ್.
ಹ್ಮ್ ಹ್ಮ್
ನನ್ನ ಸಹಪಾಠಿಗಳು ಏನು ಮಾಡ್ತಾಯಿದ್ರು ಮೇಡಮ್, ಅವ್ರ ತಂದೆ ಆತು, ಅವರ ಪಾಲಕರಾತು, ಒಂದೇನೋ ಇಮೇಜ್ದಲ್ಲಿ ಇದ್ದುಕೊಂಡು ಒಂದು ಫಂಕ್ಷನ್ದಲ್ಲಿ ಆತು ಎಲ್ಲ ಥರಲ್ಲಿ ಕಾಣಿಸ್ಕೊಳ್ತಾ ಇದ್ರು.
ಹಾ
ನನಗೊಂದು ಏನು ಆಸೆ ಮೇಡಮ್, ನಮ್ಮ ತಂದೆಯವರು ಬಂದಿದ್ರೆ ನನಗೊಂಥರ ಏನೋ ಖುಷಿ ಆಗ್ತಿತ್ತಲ್ಲ ಅಂತ ನನಗೆ ಅನಿಸ್ತಾ ಇತ್ತು.
ಹ್ಮ್
ಆದರೂ ನಮ್ಮ ತಂದೆಯವರು ಒಂದು ಕೃಷಿಯಲ್ಲಿ ಭಾಳ ಕಷ್ಟಪಟ್ಟ ನನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಎಜುಕೇಷನ್ ಕೊಟ್ಟರು ಮೇಡಮ್.
ಹ್ಮ್
ನಾನು ಬರ್ತಾ ಬರ್ತಾ ನಾನೇನು ಅಂದ್ಕೊಂಡೆ, ನನ್ನ ಮಗು ಈ ರೀತಿ ವಂಚಿತ ಆಗಬಾರ್ದು, ನಾನು ಒಂದು ಸಮಾಜದಲ್ಲಿ ಗುರುತಿಸ್ಕೋಬೇಕು ಅನ್ನೋ ಒಂದು ದೃಷ್ಟಿ ಇಟ್ಟುಕೊಂಡು ಒಂದು ಏನೋ ಒಂದು ಒಳ್ಳೆಯದ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡ್ಬೇಕಂತ ಅಂದ್ಕೊಂಡೆ ಮೇಡಮ್.
ಹ್ಮ್ ಹ್ಮ್
ಪ್ರಾರಂಭದಲ್ಲಿ ನಾನು ಶಿಕ್ಷಣ ಒಂದು ಕಲಿಯೋ ಟೈಮ್ದಲ್ಲೇ 2004ರಲ್ಲಿ ಒಂದು ಮಾಂತೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷನಾಗಿ, ಆಮೇಲೆ 2004ರಲ್ಲಿ 2005ರಲ್ಲಿ ಶ್ರೀ ಗಜಾನನ ಉತ್ಸವ ಕಮಿಟಿಯ ಅಧ್ಯಕ್ಷನಾಗಿ ಒಂದು ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಲಿಕ್ಕೆ ನಾನು ಪ್ರಾರಂಭ ಮಾಡಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಈಗ ನೀವು B.Ed ಮಾಡಿದೆ ಅಂತ ಹೇಳಿದ್ರಿ.
ಹಾಂ ಮೇಡಮ್.
B.Ed ಮಾಡಬೇಕು ಅಥವಾ ಟೀಚರ್ ಆಗಬೇಕು ಅನ್ನೋ ನಿರ್ಧಾರ, ಶಿಕ್ಷಕನಾಗಬೇಕು, ಆ ನಿರ್ಧಾರಕ್ಕೆ ಬಂದಿದ್ದು ಯಾಕೆ?
ಹಾಂ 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 ಹಾಂ.
ನೀವು ಶಿಕ್ಷಕನೇ ಆಗಬೇಕು ಅಂತ ಯಾಕೆ ಈ ವೃತ್ತಿಯನ್ನು ಆಯ್ಕೆ ಮಾಡ್ಕೊ?
ಅಂದ್ರೆ ಗ್ರಾಮೀಣ ಮಟ್ಟದಲ್ಲಿ ಒಂದು ಮಕ್ಕಳಿಗೆ ಒಂದು ಒಳ್ಳೆಯ ಸಿಲೆಬಸ್ಸನ್ನು ಕೊಡಬೇಕು, ನನ್ನಿಂದ ಒಂದು ಒಳ್ಳೆಯದು ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೆ ಮೇಡಮ್. ಅದಕ್ಕೆ ನಾನು B.Ed ಮುಗಿಸಿದೆ ಮೇಡಮ್.
ಹ್ಮ್ ಹ್ಮ್
ಆ ನಂತರ ನನಗೆ ಏನು ಅನಿಸ್ತು, ಸೀಮಿತ ಮಕ್ಕಳಿಗೆ ಮಾತ್ರ ನನ್ನ ಒಂದು ಸಿಟಿ ಲೆವೆಲ್ಲು ನಮ್ದು ಗೌರ್ಮೆಂಟ್ ಆದ್ರೆ ನಾವು ಸಿಟಿಯಲ್ಲಿ ಮಾಡಬೇಕು, ಸಿಟಿ ಮಕ್ಕಳಿಗೆ ಮಾತ್ರ ನಾವು ಶಿಕ್ಷಣ ಕೊಡಲಿಕ್ಕೆ ಪ್ರಾರಂಭ ಆಗ್ತೈತೆ ಅಂದ್ಕೊಂಡು ನಾನು ಶಿಕ್ಷಣ ಅದು ಅಲ್ಲಿಗೆ ನನಗೆ ಸರ್ಕಾರಿ ಶಿಕ್ಷಕನಾಗಿದ್ದರೂ ಕೂಡ ಅದನ್ನು ರಿಸೈನ್ ಮಾಡಿ ನಾನು.
ಹ್ಮ್ ಹ್ಮ್ ಓ, ಸರ್ಕಾರಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ರಿ ನೀವು?
ಹೌದು, ಇಲ್ಲ ಮೇಡಮ್, ಸೆಲೆಕ್ಟ್ ಆಗಿದ್ದರೂ ನಾವು ಹೋಗಲಿಲ್ಲ ಮೇಡಮ್.
ಹಾ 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 ಹಾ
ಇದನ್ನೊಂದು ಉದ್ದೇಶ ಇಟ್ಟುಕೊಂಡು ಅದಕ್ಕೆ ನಾನು ಒಂದೇನೋ ಗ್ರಾಮೀಣ ಮಟ್ಟದಲ್ಲಿ ಶಿಕ್ಷಣ ಒಂದು ಸಂಸ್ಥೆಯನ್ನು ಹುಟ್ಟಾಕೋಬೇಕು, ಶಿಕ್ಷಣ ಸಂಸ್ಥೆ ಒಂದು ಹುಟ್ಟಾಕೊಂಡು ಗ್ರಾಮೀಣ ಮಕ್ಕಳದಲ್ಲಿ ಒಂದು ಸಿಟಿಯಲ್ಲಿ ಯಾವ ರೀತಿ ಒಂದು ಶಿಕ್ಷಣ ಇರ್ತಾವಲ್ಲ ಅದಕ್ಕಿಂತ ಒಂದು ಒಳ್ಳೆಯ ರೀತಿಯಲ್ಲಿ ಸ್ಟೇಟದಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಕೊಡಬೇಕು ಅಂದ್ಕೊಂಡ ನಾನು ಒಂದು ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ಮೇಡಮ್.
ಓ ಹ್ಮ್ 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 ಹ್ಮ್
ಪ್ರಾರಂಭದಲ್ಲಿ ಒಂದು ಸಣ್ಣ ಒಂದು ಶಿಕ್ಷಣ ಒಂದು ಸಾರಿ
ಈಗ ನೀವು ಶಿಕ್ಷಣ ಈಗ ಗ್ರಾಮೀಣ ಭಾಗದಲ್ಲಿ ಅಂತ ಬಂದಾಗ ಸರ್ಕಾರಿ ಶಾಲೆಗಳಿರುತ್ತೆ.
ನಾನು ನಾನು ಹೌದು ಮೇಡಮ್.
ಸರ್ಕಾರಿ ಶಾಲೆಗಳನ್ನು ಹೊರತುಪಡಿಸಿ ಪ್ರೈವೇಟ್ ಸ್ಕೂಲ್ಗಳು ತುಂಬಾ ಕಡಿಮೆ.
ಹೌದು ಮೇಡಮ್.
ಯಾವುದೋ ಒಂದು ಶಾಲೆ ಮಾಡ್ತೀನಿ ಅಂತ ಅಂದಾಗ ಅಥವಾ ಒಂದು ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡ್ತೀನಿ ಅಂತ ಅಂದಾಗ ನಿಮಗೆ ಸಿಕ್ಕ ರೆಸ್ಪಾನ್ಸ್, ಪ್ರತಿಕ್ರಿಯೆಗಳು ಹೆಂಗಿತ್ತು?
ಹಾಂ ಹಾಂ. ಮೊದಲು ಪ್ರಾರಂಭದಲ್ಲಿ ಮೇಡಮ್ ನಾನು ಸ್ಟಾರ್ಟ್ ಮಾಡಿದ್ದು ಈಗ 1.5 ವರ್ಷ ಆಯ್ತು ಮೇಡಮ್.
ಏನಂದ್ರು ಜನ?
ಮುಂಚಿತವಾಗಿ ಸ್ಟಾರ್ಟ್ ಮಾಡಿದಾಗ ನನಗೆ ಅಷ್ಟು ಭಾಳ ಕಷ್ಟ ಆಯ್ತು ಮೇಡಮ್.
ಹ್ಮ್ ಹ್ಮ್
ಯಾಕಂತಂದ್ರೆ ಇತ್ತಾಗಿ ಜನ ಒಲವು ತೋರಿಸ್ತಿರ್ಲಿಲ್ಲ.
ಅದೇ ರೀತಿ ಬರ್ತಾ ಬರ್ತಾ ನಾನು ಒಳ್ಳೆಯ ಗುಣಮಟ್ಟದ ಶಿಕ್ಷಕರನ್ನು ಮತ್ತು ತಂತ್ರಜ್ಞಾನ ಅಳವಡಿಸಿ ಶಿಕ್ಷಣ ಕೊಡೋದ್ರಿಂದ ಈಗ ನಮ್ಮ ಶಿಕ್ಷಣ ಸಂಸ್ಥೆಗೆ ಅತಿ ಹೆಚ್ಚು ಒಂದು ಮಕ್ಕಳ ಸಂಖ್ಯೆ ಬರ್ತಾ ಇದೆ ಮೇಡಮ್.
ಹ್ಮ್ ಹ್ಮ್
ಪಾಲಕರು ಒಂದು ಇತ್ತಾಗ ವಾಲ್ತಾ ಇದ್ದಾರೆ.
ಹ್ಮ್
ಒಳ್ಳೆಯ ಶಿಕ್ಷಣ ಕೊಡಲಿಕ್ಕೆ ನಾನು ಪ್ರಾರಂಭ ಮಾಡಿದ ಮೇಲೆ ಅನೇಕ ಜನ ನಮ್ಮ ಶಿಕ್ಷಣ ಸಂಸ್ಥೆ ಕಡೆ ಒಲವು ತೋರಿಸ್ತಾ ಇದ್ದಾರೆ. ಅನೇಕ ಜನ ನಮ್ಮ ಶಿಕ್ಷಣ ಸಂಸ್ಥೆ ಮೇಲೆ ಇದನ್ನೊಂದು ಗ್ರಾಮೀಣ ಮಟ್ಟದಾಗ ಬೆಳೆಸ್ಬೇಕಪ್ಪ ಅಂತ ನನಗೆ ಈಗೆಲ್ಲರೂ ನಮ್ಮ ಭಾಗದ ಕಾನಟ್ಟಿ ಗ್ರಾಮದಾತು, ಸುತ್ತಮುತ್ತಲಿನ ಗ್ರಾಮದಾತು ಅನೇಕ ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ.
ಒಳ್ಳೇದು.
ಪ್ರಾರಂಭದಲ್ಲಿ ಈ ಶಿಕ್ಷಣ ಸಂಸ್ಥೆ ಸ್ಥಾಪಿಸ್ತೀನಿ ಅಂದಾಗ ನಿಮ್ಮ ಮನೆಯವರ ಕಡೆಯಿಂದ ಉತ್ತಮ ಪ್ರತಿಕ್ರಿಯೆ ಇತ್ತ, ಅಥವಾ ಎಲ್ಲದಕ್ಕೂ ಹಣ ಅನ್ನೋದು ಬೇಕೇ ಬೇಕು? ಒಂದು ಗ್ರಾಮೀಣ ಮಟ್ಟದಲ್ಲಿ ಒಂದು ಉತ್ತಮವಾದ ಎಜುಕೇಶನ್ ಕೊಡ್ತೀನಿ, ಅದು ಪ್ರೈವೇಟ್ ಶಾಲೆಯನ್ನ ಮಾಡಿ ಅಂದ್ರೆ ಅದು ಅಷ್ಟು ಈಸಿ ಅಲ್ಲ, ಅದೊಂಥರ ಸವಾಲಿನ ಸಂಗತಿ ಅಂತ ಹೇಳ್ಬೋದು.
ಹೌದು ಮೇಡಮ್, ಈಜಿ ಅಲ್ಲ, ಹೌದು, ಸವಾಲಿನ ಸಂಗತಿ.
ಪ್ರಾರಂಭದಲ್ಲಿ ಹೇಗೆ ಇದನ್ನೆಲ್ಲ ಹೊಂದಿಸ್ಕೊಂಡ್ರೆ, ಹೇಗೆಲ್ಲ ಶುರುವಾಯಿತು?
ಮೇಡಮ್, ನಾನು ಶಿಕ್ಷಣ ಸಂಸ್ಥೆ ಸ್ಟಾರ್ಟ್ ಮಾಡ್ತೀನಿ ಅಂದ್ಕೊಂಡಾಗ ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಬೇಡ ಅನ್ನೋ ಅಭಿಪ್ರಾಯ ಬಂತು. ಯಾಕಂತಂದ್ರೆ ನಾವು ಅಷ್ಟೊಂದು ಶ್ರೀಮಂತರಲ್ಲ.
ಹ್ಮ್
ಅದಕ್ಕೆ ಜನ ಇದು ಎಂತೆಂಥ ಒಂದು ಕೋಟ್ಯಾಧಿಪತಿಗಳು ಇದ್ರೂ ಕೂಡ ಒಂದು ಶಿಕ್ಷಣ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ ನಡ್ಸೋಕ್ಕಾಗಲ್ಲ, ಬೇಡ ಅಂತಂದರು.
ಹೌದು, ಆಗಲ್ಲ.
ನಾನು ಒಂದು ಏನು ಅನ್ಕೊಂಡೆ ಮೇಡಮ, ಒಂದು ಅತಿ ಬಡ ಮಕ್ಕಳಿಗೆ, ಆಮೇಲೆ ತಂದೆ ತಾಯಿ ಇರಲಾರ್ದಂಥ ಅನಾಥ ಮಕ್ಕಳಿಗೆ, ಒಂದು ಗ್ರಾಮೀಣ ಭಾಗದ ಒಂದು ಒಳ್ಳೆಯ ಒಂದು ಶಿಕ್ಷಣ ಒಂದು ಹೊಂದಬೇಕಂತಕ್ಕಂಥ ಮಕ್ಕಳಿಗೆ ನಾನು ಶಿಕ್ಷಣ ಸಂಸ್ಥೆ ತೆರೀಲೇಬೇಕು, ನಾನು ಒಂದು ಒಳ್ಳೆಯ ಕೆಲಸ ಮಾಡ್ಬೇಕಂತ ಅನ್ಕೊಂಡೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ನಾನು ಏನು ಮಾಡಿದೆ ಮೇಡಮ್, ಶಿಕ್ಷಣ ಸಂಸ್ಥೆ ಓಪನ್.
ಮೊದಲು ಎಷ್ಟು ಅಂದ್ರೆ ಈಗ 3+1 ಒಂದು ಕೋಚಿಂಗ್ ಸೆಂಟ್ರು ಮತ್ತೆ 3 ಸ್ಕೂಲ್ಗಳಿದೆ ನಿಮ್ಮ ಸಂಸ್ಥೆಯ ಕೆಳಗಡೆ.
ಹಾಂ ಹಾಂ ಮೇಡಮ್, ಹಾಂ.
ಮೊದಲು ಶುರು ಮಾಡಿದ 4 ಒಟ್ಟಿಗೆ ಶುರು ಮಾಡಿದ್ರ, ಒಂದೊಂದೇ ಶುರು ಮಾಡಿದ್ರ, ಹೇಗೆ?
ಇಲ್ಲ ಮೇಡಮ್, ಮೊದಲು ಒಂದೇ ಇಂಗ್ಲೀಷ್ ಮೀಡಿಯಂ ಶ್ರೀ ಶಿವಲಿಂಗೇಶ್ವರ ನಗರ ಹಾಗೂ ಗ್ರಾಮೀಣ ಸಮಗ್ರ ಅಭಿವೃದ್ಧಿ ಸಂಸ್ಥೆ ಅಂತ
ಹ್ಮ್
ಶ್ರೀ ಶಿವಲಿಂಗೇಶ್ವರ ನಗರ ಹಾಗೂ ಗ್ರಾಮೀಣ ಸಮಗ್ರ ಅಭಿವೃದ್ಧಿ ಸಂಸ್ಥೆ ಫೆಬ್ರವರಿ 17, 2021ರಾಗ ಸ್ಟಾರ್ಟ್ ಮಾಡಿದ್ವಿ ಮೇಡಮ್.
ಹ್ಮ್
ರಿಜಿಸ್ಟ್ರೇಷನ್ ಮಾಡಿಕೊಂಡು ಅದರ ಅಂಡರ್ದಲ್ಲಿ ಶ್ರೀ ಶಿವಲಿಂಗೇಶ್ವರ ಇಂಗ್ಲೀಷ್ ಮಾಧ್ಯಮ ಸ್ಕೂಲ್ ಅಂತ ಪ್ರಾರಂಭ ಮಾಡಿದ್ವಿ ಮೇಡಮ್.
ಹ್ಮ್ ಹ್ಮ್ ಎಷ್ಟು ಮಕ್ಕಳು ಬಂದರು ಪ್ರಾರಂಭದಲ್ಲಿ?
ಮಾಡಿದಾಗ ಪ್ರಾರಂಭದಲ್ಲಿ 35 ಜನ ಮಕ್ಕಳು ಬಂದರು ಮೇಡಮ್.
ಓ, ಒಳ್ಳೆ ರೆಸ್ಪಾನ್ಸೇ ಬಂದಿದೆ ಪ್ರಾರಂಭದಲ್ಲೇ 35 ಜನ ಮಕ್ಕಳು ಬಂದರು.
ಪ್ರಾರಂಭದಲ್ಲಿ ಹಾಂ 35 ಮಕ್ಕಳು ಅಂದ್ರೆ ಒಂದು ತಿಂಗಳ ಮನೆ ಮನೆ ಹೋಗಿ ಆ ಮಕ್ಕಳ ಸರ್ವೆ ಮಾಡ್ಕೊಂಡು ಬಂದು ನಾನು ಪಾಲಕರಿಗೆ ತಿಳಿಸಿ ಹೇಳಿದೆ, ನೋಡು ನಾನು ಒಂದು ಒಳ್ಳೆಯ ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕಂತ ನನ್ನ ಆಸೆ ಐತಿ, ನೀವು ಕಳಿಸ್ರಿ ನನ್ನ ಕಡೆ ಮಕ್ಕಳ ಒಂದು ಒಳ್ಳೆಯ ಶಿಕ್ಷಣ ಕಲಿತ್ರೆ ನಾನು ಅಲ್ಲಿ ಕಂಟಿನ್ಯೂ ಮಾಡಕ್ಕಿರತ್ತ, ಮಕ್ಕಳು ಕಲೀಲಿಲ್ಲ, ನನ್ನಿಂದ ಒಳ್ಳೆಯ ರೆಸ್ಪಾನ್ಸ್ ಬರಲಿಲ್ಲ ಅಂತಂದ್ರೆ ನೀವು ನಮ್ಮಲ್ಲಿ ಶಿಕ್ಷಣ ಆ ಮಕ್ಕಳನ್ನ ಇಲ್ಲಿಂದ ತೊಗೊಂಡು ಹೋಗಿರ ಅಂತ ಹೇಳಿದೆ ಮೇಡಮ್.
ಹಾಂ. ಹ್ಮ್ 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 ಹ್ಮ್
ಅದೇ ಒಂದು ನಾನು ಸ್ಟಾರ್ಟ್ ಮಾಡಿದೆ 30-35 ಮಕ್ಕಳ ಸ್ಟಾರ್ಟಿಂಗ್ದಲ್ಲಿ ಒಂದು 10-15 ಹುಡುಗರು ಬರಾಕತ್ತು.
ಹ್ಮ್
ಆಮೇಲೆ ಮೇಡಮ್ಗಳನ್ನ ಕಾರವಾರ ದಾಂಡೇಲಿದಿಂದ ಮೇಡಮ್ಗಳನ್ನ ತರಿಸಿದ್ದೆ ಮೇಡಮ್.
ಹ್ಮ್
ಅವರು ಒಳ್ಳೆ ರೀತಿ ಪಾಠ ಮಾಡೋದ್ರಿಂದ ಅದೇ ವರ್ಷ ನಾವು 165 ಮಕ್ಕಳು ಒಂದೇ ತಿಂಗಳಲ್ಲಿ ಅಡ್ಮಿಷನ್ ಅದು ಮೇಡಮ್.
ಓ ಓ ಹೋ ಹೋ ಓ.
ಒಂದೇ ತಿಂಗಳಲ್ಲಿ ಒಳ್ಳೆಯ ರೆಸ್ಪಾನ್ಸ್.
ಏನೆಲ್ಲ ಸವಾಲುಗಳಿರುತ್ತೆ ನೀವು ಒಂದು ಗ್ರಾಮೀಣ ಮಟ್ಟದಲ್ಲಿ ಹಳ್ಳಿ ಶಾಲೆಯಲ್ಲಿ ಓದಿ ಬಂದಿದ್ದೀರಿ.
ಹಾಂ ಮೇಡಮ್.
ಆ ಹಳ್ಳಿಗಳಲ್ಲಿ ಅಂದರೆ ಶಾಲಾ ಹಂತದಲ್ಲಿ ಏನೆಲ್ಲ ಸವಾಲುಗಳು ಬರುತ್ತೆ, ಏನೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ, ಮಕ್ಕಳು ಫೇಸ್ ಮಾಡೋದು, ಪೇರೆಂಟ್ಸ್ ಫೇಸ್ ಮಾಡೋದು, ಯಾಕೆ ಅಷ್ಟೊಂದು ಶಿಕ್ಷಣಕ್ಕೆ ಒತ್ತು ಕೊಡೋದಿಲ್ಲ ಒಂದು ಹಂತದ ಜನ?
ಮೇಡಮ್, ಏನಿದ್ರೆ ಶಿಕ್ಷಣ ಸಂಸ್ಥೆ ನಡೆಸ್ಬೇಕಂದ್ರೆ ಅಷ್ಟೊಂದು ಸುಲಭದ ಮಾತಲ್ಲ.
ಹ್ಮ್
ಯಾಕಂತಂದರೆ ಗ್ರಾಮೀಣ ಮಟ್ಟದಲ್ಲಿ ಅದೇ ಹೆಚ್ಚು ಶಿಕ್ಷಣಕ್ಕೆ ಒತ್ತು ಕೊಡಲ್ಲ ಮೇಡಮ್.
ಹ್ಮ್
ಅಂಥದ್ರಲ್ಲಿ ನಾವು ಪಾಲಕರನ್ನ ಒಂದು ಮನಸ್ಸು ಗೆಲ್ಲಬೇಕು.
ಅವ್ರನ್ನ ಶಿಕ್ಷಣ ಕಡೆ ಅವ್ರ ಮಕ್ಕಳನ್ನ ವಾಲುವಂತೆ ನಾವು ನೋಡ್ಕೊಳ್ಬೇಕು.
ಹ್ಮ್
ಅದೇ ರೀತಿ ಆ ಮಕ್ಕಳ ಕೆಲವೊಂದಿಷ್ಟು ಸಣ್ಣ ಗ್ರಾಮೀಣ ಮಟ್ಟದಲ್ಲಿ ಮಕ್ಕಳು ಬರ್ತಾ ಇರೋದಿಲ್ಲ.
ಹಾ
ಅಂಥದ್ರಲ್ಲಿ ನಾವು ಏನು ಮಾಡೋದು, ಮಕ್ಕಳಿಗೆ ತಿಳಿ ಹೇಳಿ ಮಕ್ಕಳಿಗೆ ಆಟಿಕೆ ಸಾಮಾನುಗಳನ್ನು ತರಿಸೋದಾಗಿರ್ಬೋದು, ಅನೇಕ ಒಂದು ಅವರಿಗೆ ಕಲಿಕಾ ಸಾಮಗ್ರಿಗಳನ್ನು ಕೊಡಿಸೋದ್ರ ಮೂಲಕ ನಾವು ಶಿಕ್ಷಣ ಕಡೆ ವಾಲುವಂತೆ ನಾವು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ಈಗ ನೀವು ಕೇಳಿದ್ರಿ ಮೇಡಮ್ ನನ್ನ, ಇಲ್ಲ ಭಾಳ ಕಷ್ಟ ಆಗ್ತೈತಿ ಸ್ಟಾರ್ಟಿಂಗ್. ಹೌದು ಮೇಡಮ್, ಅಷ್ಟೇ ಕಷ್ಟ ಐತಿ.
ಹಾ
ಯಾಕೆ ಕಷ್ಟ ಐತೆ ಅಂತಂದ್ರೆ ಈಗ ಅನೇಕ ರೀತಿಯಿಂದ ನಾವು ವ್ಯಾನ್ ಬಿಡ್ಬೇಕಾದ್ರೆ ಗ್ರಾಮೀಣ ಮಟ್ಟದಲ್ಲಿ ಸರಿಯಾಗಿ ರಸ್ತೆಗಳು ಇರಂಗಿಲ್ಲ.
ಹೌದು ಹೌದು
ಅದೇ ರೀತಿಯಾಗಿ ಸರಿಯಾಗಿ ಬಸ್ಸಿಂದ ಪೇ ಮಾಡ್ತಿರೋದಿಲ್ಲ.
ಹ್ಮ್
ಅದೇ ರೀತಿ ಏನಾರು ಡ್ರೈವರ್ಗಳು ಕಾಡ್ತಿರ್ತಾರೆ, ಟೀಚರ್ಸ್ ಕಾಡ್ತಿರ್ತಾರೆ.
ಹ್ಮ್ ಹ್ಮ್
ಅದೇ ರೀತಿ ಮಕ್ಕಳ ಒಂದು ಏನೋ ಬಿದ್ದು ಏನೋ ಆಗಿ ಏಟ್ ಮಾಡ್ಕೋತಿರ್ತಾರೆ.
ಹೌದು ಹೌದು
ಎಲ್ಲವನ್ನೂ ನಿಭಾಯಿಸ್ಬೇಕಾದ್ರೆ ನಾ ಇದೊಂದು ಸಣ್ಣ ಸಾಮಾನ್ಯ ಮನುಷ್ಯ ಸಾಧ್ಯ ಇಲ್ಲ ಮೇಡಮ್.
ಹೌದು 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 ಹೌದು
ಅದಕ್ಕೆ ಸ್ಟಾರ್ಟಿಂಗ್ ನನಗೂ ಯಾಕೋ ಬ್ಯಾಡಪ್ಪ ಅನ್ಸಕೈತಿ ಮೇಡಮ್.
ಹ್ಮ್
ನೋಡಿ ಮೊದಲ ಭಾಳ ಕಷ್ಟ ಅನ್ಸಕೈತು.
ಹ್ಮ್ ಮಾಡೋದು ಮಾಡ್ಬಿಟ್ರಿ ಹುರುಪ್ನಲ್ಲಿ.
ಆದರೂ ಏನೋ ಒಟ್ಟು ಮಾಡಕತ್ತೀವಿ, ನಿಲ್ಲಿಸಬಾರ್ದು, ಒಂದು ಮಾಡಿಸಿ ತೋರಿಸ್ಬೇಕಂತ ನಾವು ಎಫರ್ಟ್ ಹಾಕಿದ್ರೆ ಮೇಡಮ, ದೇವರು ನಮ್ಮ ಶಿವಲಿಂಗೇಶ ಕೈ ಹಿಡಿದ ಒಂದು ಒಳ್ಳೆ ರೀತಿ ಈಗ ಸಮಾಜದಲ್ಲಿ ಒಂದು ಸುತ್ತಮುತ್ತ ಒಂದು 10 ಹಳ್ಳಿ ಜನ ನಮ್ಮ ಸ್ಕೂಲ್ ಕಡೆ ನೋಡುವಂಗೆ ಆಗಿದ್ರು.
ಹ್ಮ್ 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 ಸೊ ಈಗ ನಿಮ್ಮ ಶಾಲೆಯಲ್ಲಿ ಸುತ್ತಮುತ್ತ ಇರುವಂತಹ ಎಲ್ಲ ಒಂದು ಒಂದು ರೀತಿಗೆ ಒಂದು ಜಿಲ್ಲೆನೇ ತಿರುಗಿ ನೋಡುವಂತಹ ನಿಟ್ಟಿನಲ್ಲಿ ಈ ಶಾಲೆ ಅಭಿವೃದ್ಧಿ ಆಗಿದೆ ಅಂತೇಳಿ.
ಹೌದು
ಈ ಅಭಿವೃದ್ಧಿ ಆಗೋದು ಅಂದ್ರೆ ಖಾಸಗಿ ಶಾಲೆಯನ್ನ ತೆರೆದು ಅದನ್ನ ಅಭಿವೃದ್ಧಿ ಮಾಡೋದು, ಜನರಿಗೆ ರೀಚ್ ಮಾಡಿಸೋದು ಅಷ್ಟು ಈಸಿ ಅಲ್ಲ.
ಹೌದು
ಅದು ಶೈಕ್ಷಣಿಕವಾಗೇ ಹೋಗ್ಬೇಕು.
ಹೌದು.
ಸುಮ್ಮನೆ ಇನ್ನೇನೋ ಕೊಡ್ತೀವಿ ಅನ್ನೋ ಕಾರಣಕ್ಕೆ ಮಕ್ಳು ಯಾರು ಬಂದು ಸೇರಿಸೋದಿಲ್ಲ.
ಇಲ್ಲ,
ಅದರಲ್ಲೂ ಗ್ರಾಮೀಣ ಭಾಗದ ಜನರನ್ನ ಸೆಳೆಯೋದು ಅಂದ್ರೆ ಅಷ್ಟು ಈಸಿ ಅಲ್ಲ. ಅವ್ರು ಫಸ್ಟ್ ಆಫ್ ಆಲ್ ಸ್ಕೂಲಿಗೆ ಕಳ್ಸೋದೇ ಕಷ್ಟ, ಸರ್ಕಾರಿ ಶಾಲೆ ಕಳ್ಸೋದು ಎಲ್ಲ ಉಚಿತವಾಗಿ ಕೊಡ್ತೀವಿ ಅಂತಂದ್ರೂ ಕೂಡ ಶಾಲೆ ಕಳ್ಸೋದು ಕಷ್ಟ.
ಈಸಿ ಅಲ್ಲ, ಕಷ್ಟ ಮೇಡಮ್. ಹೌದು ಹೌದು, ಅಲ್ಲಿಯೂ ಕಳಿಸೋದಿಲ್ಲ. ಹೌದು
ಅಂಥದ್ರಲ್ಲಿ ಒಂದು ಖಾಸಗಿ ಶಾಲೆಯನ್ನ ನಡೆಸಿ, ಅದರಲ್ಲೂ ನೀವು ಹೇಳಿದ್ರಿ ಬಡ ಮಕ್ಕಳಿಗೆ ಎಷ್ಟೋ ಜನರಿಗೆ ನಾನು ಆಸರಿಯಾಗಿದ್ದೆ, ಫೀಸ್ ಕಡಿಮೆ ತೆಗೆದುಕೊಳ್ಳೋದು ಅಥವಾ ಅವ್ರನ್ನ ಉಚಿತವಾಗಿ ಕೊಡೋದಾಗಿರ್ಬೋದು, ಈ ಥರದ ಒಂದಷ್ಟು ಕೆಲಸಗಳನ್ನು ಕೂಡ ಮಾಡ್ತಾ ಹೋದೆ ಅಂತ.
ಹೌದು ಹೌದು
ಬಟ್ ಈಗಿನ ಶಿಕ್ಷಣ ಕಂಪ್ಲೀಟ್ ಆಗಿ ವ್ಯವಹಾರ ಆಗ್ಬಿಟ್ಟಿದೆ, ಬಿಸ್ನೆಸ್ ಆಗ್ಬಿಟ್ಟಿದೆ.
ಹೌದು.
ಬಟ್ ಇದನ್ನ ನೀವು ಹೇಗೆ ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಿದಾಗ ಇದನ್ನ ಬಿಸ್ನೆಸ್ ಅಂತಾನೆ ಮಾಡಿದ್ರ ಅಥವಾ ಒಂದು ಸೇವೆ ಅಂತ ಶುರು ಮಾಡಿದ್ರ ಹೇಗೆ?
ಇದರ ಬದಲು ನಾನು ಹೇಳ್ಬೇಕಂತಂದ್ರೆ ಮೇಡಮ್, ನಾನು ಫಸ್ಟ್ ಆಫ್ ಆಲ್ ಒಂದು ಫೀಸ್ ನಮ್ಮಲ್ಲಿ ಮೊದಲು ನಾ ಕಂಡೀಷನ್ ಮಾಡಿಲ್ಲ ಮೇಡಮ್.
ಹ್ಮ್
ಬಡ ಮಕ್ಕಳು ಫ್ರೀಯಾಗಿರ್ಬೋದು ಮೇಡಮ್, ಅನಾಥ ತಂದೆ ಇರ್ಲಿದ್ರ ತಾಯಿ ಇರ್ದಿದ್ರ ಅಂಥ ಮಕ್ಕಳಿಗೂ ಸಂಪೂರ್ಣ ಫೀ ಉಚಿತ ಐತೆ ಮೇಡಮ್.
ಹ್ಮ್
ನಾವು ಅದು ಕೆಲವೊಬ್ರು ಮಾಡ್ಕೊಂಡಿರ್ಬೋದು ಮೇಡಮ್, ಏನೋ ಇದೊಂದು ಬಿಸ್ನೆಸ್ ಮಾಡ್ಕೋಬೇಕು ಅಂತ.
ಓಹೋ ಓ ಹ್ಮ್
ನಾನು ಆ ರೀತಿ ಮಾಡ್ಕೊಂಡಿಲ್ಲ.
ಹ್ಮ್
ಒಂದೇನು ಉದ್ದೇಶ ಮೇಡಮ್ ನಂದು, ಗ್ರಾಮೀಣ ಭಾಗದ ಮಕ್ಕಳು ಒಳ್ಳೆಯ ಶಿಕ್ಷಣ ಪಡೀಲಿ ಅನ್ನೋದು ಒಂದೇ ನಂದು ಒಂದು ಉದ್ದೇಶ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಒಳ್ಳೆ ರೀತಿ ಶಿಕ್ಷಣ ಕೊಡ್ಬೇಕಂತ ಹೇಳಿಸಿಂದ ಮಕ್ಕಳಿಗೆ ನಾನು ಒಳ್ಳೆಯ ಇಚ್ಛಾಪಟ್ಟ ಒಳ್ಳೆಯ ರೀತಿ ನಾನು ಶಿಕ್ಷಣ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ.
ಹ್ಮ್
ಇಲ್ಲಿ ಒಳ್ಳೆಯ ರೀತಿ ಜನನೂ ನಮ್ಗೆ ಇತ್ತಾಗಿ ಲಕ್ಷ ನನಗೆ ಹೆಚ್ಚು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ.
ಹೌದು ಹೌದು.
ಇಲ್ಲ, ನೀನು ಒಳ್ಳೆ ರೀತಿ ಮಕ್ಕಳಿಗೆ ಶಿಕ್ಷಣ ಕೊಡ್ತಾ ಇದ್ದಿ, ಒಂದು ನಿನಗೇನು ಬೇಕು ನಾವು ಸಪೋರ್ಟ್ ಮಾಡಲಿಕ್ಕೆ ರೆಡಿ ಇದೀವಿ ಅಂತ ಎಲ್ಲ ಜನ ನಮ್ಮಲ್ಲಿ ಕಾನಟಿ ಗ್ರಾಮ ಆಗಿರ್ಬೋದು, ಸುತ್ತಮುತ್ತಲಿನ ಜನ ಆಗಿರ್ಬೋದು ಮೇಡಮ್, ಸಪೋರ್ಟ್ ಮಾಡಿ ತುಂಬ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಮೇಡಮ್.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಇದನ್ನು ಒಂದು ಬಿಸ್ನೆಸ್ ಅಂತ ನಾನು ಮಾಡ್ಕೊಂಡಿಲ್ಲ ಮೇಡಮ್.
ಹ್ಮ್
ಒಂದೇ ಒಂದು ನನ್ನ ಉದ್ದೇಶ, ಬಡ ಮತ್ತು ಅನಾಥ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡ್ಬೇಕನ್ನೋದು ಒಂದೇ ಉದ್ದೇಶ.
ಹ್ಮ್
ಅದಕ್ಕೆ ನಾನು ಒಂದು ನಿಸ್ವಾರ್ಥದಿಂದ ಮಾಡ್ತಕ್ಕಂಥ ಸೇವೆಯನ್ನು ಕಂಡ ಅನೇಕ ಜನ ನನಗೆ ಡೊನೇಟ್ ಮಾಡ್ತಾ ಇದ್ದಾರೆ ಮೇಡಮ್.
ಹ್ಮ್ ಹ್ಮ್. ಓ ಹೌದಾ?
ಹಾಂ ಮೇಡಮ್, ಅದರಿಂದ ನನಗೆ ಯಾವುದು ಈ ಸದ್ಯದಲ್ಲಿ ಏನು ಕಷ್ಟ ಆಗ್ತಾ ಇಲ್ಲ ಮೇಡಮ್.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ಒಂದು ನಾನು ಹೇಳ್ಬೇಕಂತಂದ್ರೆ ನಮ್ಮ ಭಾಗದ ಅಜಿತ್ ಸರ್, ಕನಕರೆಡ್ಡಿ ಡಾಕ್ಟರ್ ಸರು ಅವ್ರು 5 ಲಕ್ಷ ರೂಪಾಯಿ ಕಟ್ಟಡಕ್ಕಂತ ಕೊಟ್ಟರು ಮೇಡಮ್.
ಹಾಂ. ಓಹೋ, ಓಕೆ.
ನೀವು ಅನಾಥಾಶ್ರಮ ಮಾಡಿರಿ, ವೃದ್ಧಾಶ್ರಮ ಮಾಡಿರಿ ಅಂತ.
ಹ್ಮ್ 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 ಹ್ಮ್
ಹೀಗೆ ಅನೇಕ ಜನ ನಮ್ಮಲ್ಲಿ ಒಳ್ಳೆ ರೀತಿ ಬಡವರು ಇದ್ರೂ ಸಹ ತಮ್ಮಿಂದ ಎಷ್ಟು ಸಾಧ್ಯ ಐತಿ ಅಷ್ಟು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್. ಹೋ ಹೋ ಹೋ.
ಒಳ್ಳೆ ರೀತಿ ನೀವು ಕೆಲಸ ಮಾಡಿರಿ, ಸಮಾಜದಲ್ಲಿ ಒಂದು ನಮ್ಮ ಕಾನಟಿ ಗ್ರಾಮದ ಹೆಸರು ಬರಲಿ, ನಮ್ಮ ಮೂಡಲಗಿ ತಾಲೂಕದ ಹೆಸರು ಬರಲಿ, ನೀವು ಮಾಡ್ತೀರಿ, ನಿಮ್ಮಲ್ಲಿ ಅದ ಶಕ್ತಿ ಐತಿ, ಮಾಡ್ರಂತ ನನಗೆ ತುಂಬ ಅಂದ್ರೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅವ್ರಿಗೆ ಎಷ್ಟು ನಾನು ಧನ್ಯವಾದ ಹೇಳಿದ್ರು ಕಡಿಮೆ ಮೇಡಮ್.
ಹ್ಮ್ ಹ್ಮ್
ಯಾಕಂತಂದ್ರೆ ಒಂದು ಗ್ರಾಮೀಣ ಮಟ್ಟದಲ್ಲಿ ನಾವು ಇಂಥ ಶಿಕ್ಷಣ ಕೊಡಬೇಕಾದ್ರೆ ಮೇಡಮ್, ಅಂಥ ಒಂದು ಅನೇಕ ದಾನಿಗಳು.
ಹ್ಮ್. ಯುವರತ್ನ ಅಂದಿದ ತಕ್ಷಣ ನಾವು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಸಾಧನೆ ಮಾಡಿದವ್ರನ್ನ ತಗೊಂಡ್ ಬಂದ್ವಿ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಆ ಕ್ಷೇತ್ರದಲ್ಲಿ ನಿಮ್ಮದೇ ಆದಂತಹ ಒಂದು ಸಾಧನೆ, ಒಂದು ಸಣ್ಣ ಕುಟುಂಬದಿಂದ ಬಂದು ಒಬ್ಬ ಶಿಕ್ಷಕರಾಗಿ ಒಂದಷ್ಟು ಸೀಮಿತ ಮಕ್ಕಳಿಗೆ ಪಾಠ ಮಾಡೋದಷ್ಟೇ ಅಲ್ಲ, ನಾನೇ ಒಂದು ಶಿಕ್ಷಣ ಸಂಸ್ಥೆ ಆರಂಭ ಮಾಡ್ತೀನಿ ಅನ್ನುವಂತಹ ನಿರ್ಧಾರ ಒಬ್ಬ ಶಿಕ್ಷಕರಾಗಿ ತಗೊಳ್ಳೋದು ಬಹಳ ಕಷ್ಟ. ಎಲ್ಲ ಇದ್ದು ಮಾಡೋದು ಬೇರೆ, ಸೊ ಏನೂ ಇಲ್ಲದೆ ಒಂದು ಸಂಸ್ಥೆಯನ್ನೇ ಪ್ರಾರಂಭ ಮಾಡ್ತೀನಿ ಅನ್ನೋದು ಒಂದು ಚಾಲೆಂಜಿಂಗ್ ಆಗಿ ತೆಗೆದುಕೊಂಡ್ರಿ. ಅದ್ರ ಜೊತೆ ಜೊತೆಗೆ ಒಂದಷ್ಟು ಸಮಾಜಮುಖಿ ಕಾರ್ಯಗಳಲ್ಲೂ ಕೂಡ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಿ ಅಂತ ಗೊತ್ತಾಯ್ತು.
ಹೌದು ಹೌದು
ಯಾವೆಲ್ಲ ಕಾರ್ಯಗಳು ತೊಡಗಿಸ್ಕೊಂಡಿದ್ದೀರಿ, ಏನೇನೆಲ್ಲ ಮಾಡ್ತೀರಿ?
ಮೇಡಮ್, ನಾನು 2004ರಲ್ಲಿ ಮಹಂತೇಶ್ವರ ಯುವಕ ಸಂಘ ಅಂತಕ್ಕಂಥ ಒಂದು ಸಂಘದ ಅಧ್ಯಕ್ಷನಾಗಿ ಏನು ಕಾರ್ಯ ಚಾಲೂ ಮಾಡಿದ್ದೀನಿ ಮೇಡಮ್.
ಹ್ಮ್.
ಅವಾಗಿನಿಂದ ನಾನು ಸಮಾಜದಲ್ಲಿ ಅನೇಕ ಕೆಲಸ ಮಾಡ್ಕೋತ ಬಂದಿರಿ. ಅದ್ರಾಗ ಹೇಳಕ್ಕಂತಂದ್ರೆ 2010ರ ನಂತರ 2011ರಲ್ಲಿ ನಮ್ಮ ರವಿ ಬೆಳಗೇರಿ ಸರ್ ನಿಮ್ಗೆ ಗೊತ್ತು, ಅಂಥ ಒಂದು ಸೆಲೆಬ್ರಿಟಿಗಳನ್ನು ಕೂಡ ನಮ್ಮ ಕಾನಟಿ ಅಂತ ಒಂದು ಸಣ್ಣ ಹಳ್ಳಿಗೆ ತರಿಸಿ ಅತ್ಯಂತ ಕರ್ನಾಟಕ ರಾಜ್ಯೋತ್ಸವ ಅಂತಕ್ಕಂಥ ಒಂದು ಸ್ಟೇಟ್ ಲೆವೆಲ್ ಫಂಕ್ಷನ್ಗಳನ್ನು ಮಾಡಿದ್ದೇವೆ.
ಹಾ. ಹ್ಮ್ ಹ್ಮ್ ಹ್ಮ್
ಸುಮಾರು 10 ಲಕ್ಷ ತನಕ ಖರ್ಚು ಮಾಡಿ ದೊಡ್ಡ ದೊಡ್ಡ ಫಂಕ್ಷನ್ಗಳನ್ನು ಮಾಡಿ ಯಾಕೆ ಮಾಡಿದ್ದೀವಿ ಅಂತಂದ್ರೆ ಮೇಡಮ್ಮ, ಒಂದು ನಮ್ಮ ಕನ್ನಡ ನಾಡು ಜಲ, ಒಂದು ಕನ್ನಡದ ಅಭಿಮಾನ ಎಲ್ಲರಿಗೂ ಒಂದು ಬರಲಿ ಅನ್ನೋ ಉದ್ದೇಶದಿಂದ ನಾವು ಅನೇಕ ಸೆಲೆಬ್ರಿಟಿಗಳು, ಏನಿಗೆ ಬಾಳಪ್ಪ ಆಗಿರ್ಬೋದು, ನಮ್ಮ ಅಂಬರೀಷ್ ಸರ್ ಬರ್ತೋ ತೊಗೊಂಡಿದ್ರು ಮೇಡಮ್ ಮತ್ತೊಂದು ಫಂಕ್ಷನ್ಗೆ, ಅವರು ಒಂದು ಏನೋ ಅನಿವಾರ್ಯ ಕಾರಣದಿಂದ ಬರೋಕ್ಕಾಗಲಿಲ್ಲ.
ಹ್ಮ್ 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 ಹ್ಮ್
ಈಗ ಸದ್ಯ ನಾವು ಒಂದು ವೃದ್ಧಾಶ್ರಮ, ಅನಾಥಾಶ್ರಮ ಮಾಡ್ತಾಯಿದ್ದೀವಿ ಮೇಡಮ್.
ಹ್ಮ್
ಕೋವಿಡ್ ಟೈಮ್ದಲ್ಲಿ ಮೇಡಮ್, ಮೊದಲನೇ ಕೋವಿಡ್ ಸಮಯದಲ್ಲಿ ನಾನು ಅನೇಕ ಜನರಿಗೆ, ಒಂದು ನಿರಾಶ್ರಿತರಿಗೆ ರೇಷನ್ ಕಿಟ್ ಹಂಚೋದಾಗಿರ್ಬೋದು, ಆಮೇಲೆ ಸಂಪೂರ್ಣ ಕಾನಟಿ ಗ್ರಾಮದ ಸಂಪೂರ್ಣ ಗ್ರಾಮಸ್ಥರಿಗೆ ಮಾಸ್ಕ್ ಹಂಚೋದಾಗಿರ್ಬೋದು, ಸ್ಯಾನಿಟೈಸರ್ ಹಚ್ಚೋದಾಗಿರ್ಬೋದು, ಆಮೇಲೆ ಆಶಾ ಕಾರ್ಯಕರ್ತರಿಗೆ ಸ್ಯಾನಿಟೈಸರ್ ಆಗಿರ್ಬೋದು, ಮಾಸ್ಕ್ ಆಗಿರ್ಬೋದು, ಅವ್ರಿಗೆ ಏನು ಒಂದು ಕೋವಿಡ್ ಸಮಯದಲ್ಲಿ ಬೇಕಲ್ಲ ಮೇಡಮ್, ಅಂಥವೆಲ್ಲ ನನ್ನ ಸ್ವಂತ ಖರ್ಚದಿಂದ ನಾನು ಮಾಡ್ತಾ ಬಂದೀನಿ ಮೇಡಮ್.
ಹ್ಮ್ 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 ಹ್ಮ್. ಓ. ಹ್ಮ್ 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 ಹ್ಮ್
ಅದೇ ರೀತಿಯಾಗಿ ಪತ್ರಿಕಾ ಮಾಧ್ಯಮದವ್ರಿಗೆ ಅಂಥ ಸಮಯದಲ್ಲಿ ಒಂದು ಕೋವಿಡ್ ಸಮಯದಲ್ಲಿ ಹೊರಗೆ ಬರಲಾರ್ದಂಥ ಸ್ಥಿತಿ ಇತ್ತು. ಅಂಥ ಸಮಯದಲ್ಲಿ ಒಂದು ಜನರಿಗೆ ಒಂದು ವಿಷಯ ಬಿತ್ತನೆ ಮಾಡ್ತಕ್ಕಂಥ ಒಂದು ಮಾಧ್ಯಮದವ್ರಿಗೂ ಕೂಡ ನಾನು ಒಂದು ಒಳ್ಳೆಯದವ್ರಿಗೆ ಪ್ರೋತ್ಸಾಹ ಬರಲಿ, ಒಂದು ಒಳ್ಳೆಯ ಕೆಲಸ ಮಾಡಲಿ ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರಿಗೂ ನಾವು ರೇಷನ್ ಕಿಟ್ ಆಗಿರ್ಬೋದು, ಸ್ಯಾನಿಟೈಸರ್ಗಳನ್ನಾಗಿರ್ಬೋದು, ಆಮೇಲೆ ಮಾಸ್ಕ್ಗಳನ್ನಾಗಿರ್ಬೋದು ಅವ್ರಿಗೂ ಹಂಚಿದ್ದೀನಿ ಮೇಡಮ್.
ಹ್ಮ್ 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 ಹ್ಮ್.
ಈಗ ಗ್ರಾಮದಲ್ಲಿ ನಿರಾಶ್ರಿತ ಅಂತಂದ್ರೆ ಈಗ ಮಕ್ಕಳು ಇರೋದಿಲ್ಲ, ಅಜ್ಜಿಯರಿಗೆ ನೋಡ್ಕೊಳ್ತಕ್ಕ ಅವ್ರಿಗೊಂದು ಕಷ್ಟ ಇರ್ತೈತಿ.
ಹಾ, ಕಷ್ಟ ಇರುತ್ತೆ. ಹ್ಮ್
ಅಂತ ಒಂದು ಕೋವಿಡ್ ಸಮಯದಲ್ಲಿ ಅವರು ಹೊರಗಡೆ ದುಡ್ಯಾಕೆ ಹೋಗಲಿಕ್ಕೆ ಆಗ್ತಾ ಇರಲಿಲ್ಲ ಮೇಡಮ್.
ಹ್ಮ್ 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 ಹ್ಮ್.
ದುಡ್ಯಾಕೆ ಹೋದ್ರಂತಂದ್ರೆ ಯಾರು ಹಚ್ಕೊಳ್ತಾ ಇರಲಿಲ್ಲ.
ಹಾ.
ವಯಸ್ಸಾದವ್ರಿಗೆ ಕೋವಿಡ್ ಬಂತಂದ್ರೆ ಸಮಸ್ಯೆ ಆಗಬಾರ್ದು ಅಂತ ಅಂಥ ಟೈಮ್ದಲ್ಲಿ ಅವರು ಒಂದು ಒಳ್ಳೆಯ ರೀತಿಯಿಂದ ಜೀವನ ಸಾಧಿಸಲಿ ಅಂತ ಹೇಳ್ಸಿಂದ ಅವರಿಗೆ ಉತ್ತಮ ರೀತಿಯ ರೇಷನ್ಗಳನ್ನು ಕೊಟ್ಟು ಅವರಿಗೆ ಹೊಟ್ಟೆ ತುಂಬಿಕೊಳ್ಳಿಕ್ಕೆ ಒಂದು ಏನೋ ಒಂದು ಸಣ್ಣ ಒಂದು ಹೆಲ್ಪ್ ನಾ ಮಾಡೇನಿ ಅನ್ನುವಂಥ ನನ್ನ ತೃಪ್ತಿ ನನಗೈತೆ ಮೇಡಮ್.
ಹ್ಮ್ ಹ್ಮ್. ನಿಮ್ ಕೈಲಾದ ಸಹಾಯವನ್ನ ಮಾಡ್ಕೊಳ್ತಾ ಇದ್ದೀರಿ. ಹಾ.
ಅದೇ ರೀತಿ ನಾವು ಈಗ ಹೇಳಿದ್ವಿ ಮೇಡಮ್, ಕಾನಟಿ ಗ್ರಾಮದಲ್ಲಿ ಏನೋ ಒಂದು ಮಾಡ್ಬೇಕಂತಂದ್ರೆ, ಕಾನಟಿ ಗ್ರಾಮದಲ್ಲಿ ಏನಾರು ಒಂದು ಆಗ್ಬೇಕಂತಂದ್ರೆ ನಾನು ಅಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ನಿ ಅಂತಂದ್ರೆ ಏನಂತಾರೆ ಜನ, ಇಲ್ಲ ಸಕ್ಸಸ್ ಮಾಡೇ ಮಾಡ್ತಾನೆ, ಯಾವುದೋ ಒಂದು ಕೆಲಸ ಇಡ್ತಾರೆ ಬಿಡೋದಿಲ್ಲ, ಒಂದು ಒಳ್ಳೆಯ ರೀತಿ
ಹ್ಮ್. ಹಾ ಹಾ. ಸೊ ಇಡೀ ಗ್ರಾಮದಲ್ಲೇನೆ ನೀವು ಆ ಹೆಸರು ಉಳಿಸ್ಕೊಂಡಿದ್ದೀರಿ. ಹಾ ಹಾ ಹಾ.
ಉಳಿಸ್ಕೊಂಡೇನೆ ಅಂತ ಹೇಳಲಿಕ್ಕೆ ನನಗೊಂದು ಹೆಮ್ಮೆ ಅನಿಸ್ತೈತೆ ಮೇಡಮ್. ಯಾಕಂತ ಹಾಂ
ಯಾರು ಏನೇ ಬಂದರೂ ಕೂಡ ಅವರಿಗೆ ಸಹಾಯದ ಜೊತೆಗೆ ಮಾರ್ಗದರ್ಶನ ಬಹಳ ಇಂಪಾರ್ಟೆಂಟ್.
ಹೌದು ಮೇಡಮ್,
ಹಳ್ಳಿ ಜನಕ್ಕೆ ಎಲ್ಲಿ ಹೋಗ್ಬೇಕು, ಏನ್ ಮಾಡಬೇಕು, ಒಂದಷ್ಟು ಸರ್ಕಾರಿ ಸೌಲಭ್ಯಗಳನ್ನು ಪಡೆದುಕೊಳ್ಳೋದಕ್ಕಾಗ್ತಾ ಇರಲ್ಲ.
ಹೌದು ಮೇಡಮ್, ಹೌದು ಹೌದು ಮೇಡಮ್,
ಅಟ್ಲೀಸ್ಟ್ ಸುಶಿಕ್ಷಿತರು ಅದ್ರ ಜೊತೆಗೆ ಅದರಿಂದ ಒಂದು ನಾಲೆಜ್, ಜ್ಞಾನ ಇರುವವರು ಬೇಕಾಗತ್ತೆ. ಅದು ಆ ಮೂಲಕ ಕೂಡ ಸಹಾಯ ಮಾಡ್ತೀರಾ ಹೇಗೆ?
ಹೌದು ಹೌದು ಮೇಡಮ್, ಹೌದು ಮೇಡಮ್. ನಾನು ಈ ರೀತಿ ಏನು ಕೋವಿಡ್ ಟೈಮ್ದಲ್ಲಿ ಹೆಲ್ಪ್ ಮಾಡ್ಲಿಕ್ಕೆ ಐತಿನಿಲ್ಲ ಮೇಡಮ್. ಅನೇಕ ಜನ ನಮ್ಮ ಕಾನಟಿ ಗ್ರಾಮದ ಯುವಕರಾಗಿರ್ಬೋದು, ಕಾನಟಿ ಗ್ರಾಮದ ಹಿರಿಯರಾಗಿರ್ಬೋದು, ಅನೇಕ ಜನ ಅವರು ಕೂಡ ಹೆಲ್ಪ್ ಮಾಡಿ ಒಂದು ಕೋವಿಡ್ ಟೈಮ್ದಲ್ಲಿ ಯಾರಿಗೂ ನಮ್ಮ ಕಾನಟಿ ಗ್ರಾಮದಾಗ ಸಮಸ್ಯೆ ಆಗ್ಲಾರ್ದಂಗೆ ನೋಡ್ಕೊಂತಾರೆ ಮೇಡಮ್.
ಹ್ಮ್ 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 ಹ್ಮ್
ಅದು ಇಂಥ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿದ್ದು ತೃಪ್ತಿ ನನಗೆ ಐತೆ ಅಂತ ಹೇಳ್ತೀನಿ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಅವತ್ತು ಮಾತಾಡಿದ್ರಲ್ಲ ಜನ, ಯಾರು ಇವ್ರು ಏನ್ ಮಾಡ್ತಾರೆ, ಒಂದು ಶಿಕ್ಷಣ ಸಂಸ್ಥೆನೇ ಆರಂಭ ಮಾಡ್ಬೇಕು ಅಂತ ಹೋಗ್ತಿದ್ದಾರೆ, ನಿಮ್ ಕೈಲಿ ಏನಾಗುತ್ತೆ ಅಂತ ಅಂದೋರೆಲ್ಲ ಇವತ್ತು ಏನ್ ಹೇಳ್ತಾರೆ, ಏನ್ ಪ್ರತಿಕ್ರಿಯೆ ಬರುತ್ತೆ ಜನರಿಂದ?
ಹಾಂ ಮೇಡಮ್, ಹೌದು ಹೌದು ಮೇಡಮ್. ನಾನು ಏನು ಹೇಳ್ಬೇಕು ಅನ್ಬೇಕು ಅಂತಂದ್ರೆ ರೀ, ನಾನು ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಲಿಕ್ಕೆ ಕಾಲಮ್ ಒಂದು ಕಟ್ಟಡ ಮಾಡಲಿಕ್ಕೆ ಕಾಲಮ್ ನಿಲ್ಲಿಸಿದಾಗ ಕೆಲವೊಂದಿಷ್ಟು ಜನ ಒಂದು ಬೆರಳೆಣಿಕೆಗೆ ಒಬ್ಬರು ಇಬ್ಬರು ಆಡ್ಕೊಳ್ಳೋ ಜನ ಇರ್ತಾರಲ್ಲ ಮೇಡಮ್, ಅಂಥವ್ರು ಇವನೇನು ಕಾಲಮ್ ಅಷ್ಟು ನಿಲ್ಲಿಸ್ಬಿಡ್ತಾನೆ, ಇವನಿಂದ ಏನು ಮಾಡೋಕ್ಕಾಗೋದಿಲ್ಲ ಅಂದ್ರೆ ನಾನು ಮೊದಲ ಬಿಡೋ ಒಂದು ಅಂಥ ಒಂದು ಆರ್ಥಿಕವಾಗಿ ಏಬಲ್ ಇದ್ದ ಮನುಷ್ಯ ಅಲ್ಲ ಮೇಡಮ್.
ಹ್ಮ್ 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 ಹ್ಮ್. ಹಾ, ಕುಟುಂಬದವರು. ಹ್ಮ್ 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 ಹ್ಮ್
ಅದಕ್ಕೆ ಆ ರೀತಿ ಆಡ್ಕೊಂಡಿದ್ರು ಮೇಡಮ್, ಆಡ್ಕೊಂಡಿದ್ರು. ಒಂದಿಷ್ಟು ಏನೋ ಒಂದು ಇರ್ತಾರಲ್ಲ ಮೇಡಮ್, ಊರಾಗ ಬೆಳ್ಕೊಂಡ್ರೆ ಒಂದು ಸ್ವಲ್ಪ ಇವ್ನು ಬೆಳ್ಕೊತಾನ ಅನ್ನುವಂಥ ಜನ ನನಗೆ ಅಡ್ಡಿಪಡಿಸಿದ್ರು ಮೇಡಮ್ ಕೆಲವೊಂದಿಷ್ಟು ಸಮಯದಲ್ಲಿ.
ಹೌದು. ಹೋ
ಅಂಥ ಜನ ಈಗ ನನಗೆ ಬೆನ್ನು ತಟ್ತಾ ಇದ್ದಾರೆ ಮೇಡಮ್.
ಹ್ಮ್ ಹ್ಮ್
ಅಂದರೆ ಯಾರು ನಮ್ಮನ್ನು ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂಥದ್ರಲ್ಲಿ ನಾವು ಅವ್ರು ಎಷ್ಟು ತುಳಿತಾರ ಅಷ್ಟು ನಾವು ಎದ್ದು ಬೆಳೆದು ನಿಂತೀವಿ ಅಂತಂದ್ರೆ ಅಂಥ ಜನ ಒಂದು ಸಪೋರ್ಟ್ ಮಾಡೋಕೆ ಮುಂದೆ ಬರ್ತಾರೆ ಅನ್ನೋದಕ್ಕೆ ನಾನು ಒಂದು ಒಂದು ಸಣ್ಣ ಉದಾಹರಣೆ ಅಂತ ಹೇಳಲಿಕ್ಕೆ ನನಗೊಂದು ಖುಷಿ ಅನಿಸ್ತೈತೆ ಮೇಡಮ್.
ಹ್ಮ್ ಉದಾಹರಣೆ ಉದಾಹರಣೆ. ಯಾಕಂದ್ರೆ ನಾವು ಹುಟ್ಟಿ ಬೆಳೆದ ಊರಿನಲ್ಲೇ ಸಾಧನೆ ಮಾಡಿ ತೋರಿಸೋದು ಅಂತಂದ್ರೆ ಅಷ್ಟು ಸುಲಭ ಅಲ್ಲ.
ಹೌದು ಹೌದೌದು ಹೌದು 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 ಹೌದು
ಎಲ್ಲರೂ ಊರ್ ಬಿಟ್ಟು ಊರು ಹೋಗ್ತಾರೆ ಅಥವಾ ಇನ್ನೆಲ್ಲೋ ಸೇರ್ಕೊಳ್ತಾರೆ, ಹಳ್ಳಿ ಬಿಟ್ಟು ಡಿಲ್ಲಿ ಸೇರ್ತಾರೆ ಅಂತಾರಲ್ಲ ಹಂಗೆ. ಬಟ್ ನೀವು ಅಲ್ಲೇ ಇದ್ದು, ಅಲ್ಲೇ ಓದಿ, ಅಲ್ಲೇ ಬೆಳೆದು, ಅಲ್ಲೇ ಶಿಕ್ಷಣ ಪಡೆದು ಮತ್ತು ಹಲವಾರು ನೂರಾರು ಮಕ್ಕಳಿಗೆ ಶಿಕ್ಷಣ ಕೊಡ್ತಾ ಇದ್ದೀರಿ, ಅಂತ ಒಂದು ಮಹತ್ ಕಾರ್ಯ ಮಾಡ್ತಾ ಇದ್ದೀರಿ.
ಹೌದು.
ಸೊ ಇದರ ಜೊತೆಗೆ ನಿಮ್ಮ ಗ್ರಾಮದ ಜನತೆಯ ಜೊತೆಗೆ ಅಂದ್ರೆ ಈಗ ಇದ್ದೇ ಇರುತ್ತೆ ಒಂದು, ನಾನು ಈ ಕೆಲಸ ಮಾಡಿದ್ದಕ್ಕೂ ಸಾರ್ಥಕ ಆಯ್ತಪ್ಪ, ಇಲ್ಲಿಗೆ ಬಂದಿದ್ದಕ್ಕೂ ಸಾರ್ಥಕ ಆಯ್ತು, ಅಥವಾ ಈ ಶಿಕ್ಷಣ ಸಂಸ್ಥೆಗಳಿಂದ ಸ್ಥಾಪನೆ ಮಾಡಿದ್ದು ಸಾರ್ಥಕ ಆಯ್ತು ಅನ್ನುವಂಥ ಸಂದರ್ಭ ಬಂದಿದ್ಯಾ ಯಾವಾಗ ನಿಮಗೆ? ಯಾವಾಗ ಖುಷಿ ಆಯ್ತು ತುಂಬಾ ಅಂತ?
ಮೇಡಮ್, ಇದು ನಾನು ಕಟ್ಟಡ ಮುಗಿಸಿ ನಮ್ಮ ಮಕ್ಕಳಲ್ಲಿ ನಮ್ಮ ಶಾಲೆಯಲ್ಲಿ ಅತಿ ಹೆಚ್ಚು ಮಕ್ಕಳ ಯಾವಾಗ ಅಡ್ಮಿಷನ್ ಅದು ಒಳ್ಳೆಯ ರೀತಿ ಶಿಕ್ಷಣ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ವಿ ಮೇಡಮ್.
ಹಾ. ಹ್ಮ್
ಎಲ್ಲ ಜನ ಇಲ್ಲ ಇವನು ಮಾಡೇ ಮಾಡ್ತಾನೆ ಅನ್ನೋದು ಅವಾಗ ಎಲ್ಲರಿಗೂ ಭರವಸೆ ಆಯಿತು.
ಹ್ಮ್ ಹ್ಮ್
ಆವಾಗ ನನಗೂ ಒಂದು ಹೆಮ್ಮೆ ಆಯ್ತು ಮೇಡಮ್. ಇಲ್ಲ ಏನೋ ಭಾಳ ಕಷ್ಟಪಟ್ಟು ಒಂದು ಏನೋ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ನಾನು ಅರ್ಧೊಟ್ಟು ನಿಲ್ಲಿಸ್ತೀನಿ ಏನೋ ಅಂತ ಅಂದ್ಕೊಂಡಿದ್ದೆ, ಅದನ್ನು ನಾನು ಯಶಸ್ವಿಯಾಗಿ ಮಾಡಿದ್ನಿ ಅನ್ನೋ ಒಂದು ತೃಪ್ತಿ ನನಗೆ ಈಗ ಐತೆ ಮೇಡಮ್.
ಹ್ಮ್
ಇನ್ನೇನೆ ಒಂದು 4 ವರ್ಷದಲ್ಲಿ ಮೇಡಮ್ ಇಡೀ ಒಂದು ಸ್ಟೇಟದಲ್ಲಿನ ಒಂದು ನಮ್ಮ ಶಿಕ್ಷಣ ಸಂಸ್ಥೆ ಕಡೆ ಎಲ್ಲ ಜನ ನೋಡೋ ರೀತಿಯಲ್ಲಿ ನಾನು ಅಭಿವೃದ್ಧಿ ಮಾಡ್ತೇನಂತ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳ್ತೇನೆ
ಹ್ಮ್ ಹ್ಮ್ ಏನು ಯೋಜನೆಗಳು ಹಾಕೊಂಡಿದ್ದೀರಿ ಈಗ ಮುಂದೆ?
ಮೇಡಮ್. ಒಂದು ಉದ್ದೇಶ ಏನು ಮೇಡಮ್, ಈಗ ಗ್ರಾಮೀಣ ಮಟ್ಟದಲ್ಲಿ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಇರಲ್ಲ ಮೇಡಮ್.
ಹ್ಮ್
ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ನಾನು CBSE permission ತೊಗೊಂಡು PUC second ಇಯರ್ವರೆಗೆ ನಾನು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಓಪನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ.
ಹ್ಮ್ ಓಹೋ ಓಕೆ.
ಅದೇ ರೀತಿ ಮೇಡಮ್ಮ ಈಗ ಕೋಚಿಂಗ್ ಸೆಂಟರ್ ಅತ್ಯಂತ ಒಂದು ಸುಸಜ್ಜಿತ ಈಗ ನಾನು ಕಾಲ್ಪಾರ್ ಮಾಡಿದ್ದೀನಿ ಮೇಡಮ್.
ಹ್ಮ್ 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 ಹ್ಮ್
ಪೇಮೆಂಟ್ ಎಷ್ಟೇ ಹೋಗಲಿ ಮೇಡಮ್, ಆದ್ರೆ ಒಳ್ಳೆಯ ಶಿಕ್ಷಕರನ್ನ ಆಯ್ಕೆ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯಿಂದ ಶಿಕ್ಷಣವನ್ನು ಕೊಟ್ಟು ಒಂದು ಗ್ರಾಮದಲ್ಲಿ ಹೌದಪ್ಪ ಒಂದು ಶಿಕ್ಷಣ ಸಂಸ್ಥೆ ಚಲೋ ಐತಿ, ಒಂದು ಒಳ್ಳೆಯ ರೀತಿ ಬೆಳೀತಾ ಇದೆ ಅನ್ನುವಂಗೆ ನಾನು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಮೇಡಮ್.
ಹ್ಮ್ ಹ್ಮ್
ಮಾಡೇ ಮಾಡ್ತೀನಿ.
ನೀವು ಬೆಳೆಯೋದ್ರ ಜೊತೆಗೆ ಮಕ್ಕಳನ್ನು ಬೆಳೆಸ್ತಾ ಇದ್ದೀರಿ, ಹಳ್ಳಿಯನ್ನು ಬೆಳೆಸ್ತಾ ಇದ್ದೀರಿ. ಶಿಕ್ಷಣ ಕೊಡೋದು ಅಂತ ಒಂದು ಮಹತ್ ಕಾರ್ಯ ಮತ್ತೊಂದಿಲ್ಲ ಅಂತ ಹೇಳ್ತೀವಿ.
ಹೌದು
ಒಂದು ಅನ್ನದಾನ, ಒಂದು ಶಿಕ್ಷಣದಾನ ಬಹಳ ಇಂಪಾರ್ಟೆಂಟ್ ಇವತ್ತಿನ ದಿನದಲ್ಲಿ.
ಹೌದು ಹೌದು.
ಸುಶಿಕ್ಷಿತರನ್ನಾಗಿ ಮಾಡ್ತಾ ಇದ್ದೀರಿ. ಇವತ್ತಿನ ಕಾಲಘಟ್ಟಕ್ಕೆ ಮಕ್ಕಳು ತಯಾರಾಗೋ ರೀತಿಯಾಗಿ ನೀವು ಶಿಕ್ಷಣ ಸಂಸ್ಥೆಯಲ್ಲಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೀರಿ. ನಿಮ್ಮ ಈ ಕಾರ್ಯ ಇದೇ ರೀತಿಯಾಗಿ ಮುಂದುವರಲಿ. ವೃದ್ಧಾಶ್ರಮ ಮಾಡಬೇಕು ಅನ್ಕೊಂಡಿದ್ದೀರಿ, ಅದು ಕೂಡ ಯಶಸ್ವಿಯಾಗಲಿ ಅಂತ ನಾವು ಹಾರೈಸ್ತೀವಿ.
ಇನ್ನು ಮೇಡಮ್, ನಾನು ಈಗ ಹೇಳಬೇಕಾದದ್ದು ಮೇಡಮ, ನನ್ನ ಒಂದು ಈ ಒಂದು ಪ್ರಯತ್ನ ನೋಡಿ ಅನೇಕ ಜನ ದಾನಿಗಳು ನಾನು ತುಂಬ ಅಂದ್ರೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ.
ಅಂತಿಮವಾಗಿ ಏನ್ ಹೇಳ್ತೀರಿ ಹೇಳಿ ಹ್ಮ್ ಹ್ಮ್
ಅವ್ರು ನಾನು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಇದಕ್ಕೆ ಒಂದು ಇಂಥ ಒಂದು ದಾನಿಗಳು ಇನ್ನಷ್ಟು ಬೆಳೀಲಿ, ಬೇರೆ ಬೇರೆ ಗ್ರಾಮದಲ್ಲಿ ಇಂಥ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಕ್ಕಂಥ ಯುವಕರಿಗಿರ್ಬೋದು, ಒಂದು ಯಾರ ಸಮಾಜ ಸೇವೆ ಮಾಡ್ತೇನೆ ಅಂತಾರಲ್ಲ ಅಂಥವ್ರು ಸಪೋರ್ಟ್ ಮಾಡಿ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಒಂದು ನೀಗಿಸುವಂಥ ಒಂದು ಶಕ್ತಿಯನ್ನು ಬೆಳೆಸ್ಕೋಬೇಕಂತಂದ್ರೆ ಅಲ್ಲಿ ಇರ್ತಕ್ಕಂಥ ದಾನಿಗಳು ಮೊದಲು ಮುಖ್ಯ ಮೇಡಮ್. ಇರ್ತಕ್ಕಂಥ ನಂದು ಒಂದೇ ಏನು ಉದ್ದೇಶ ಮೇಡಮ, ಶ್ರೀಮಂತರ ಕಡೆಯಿಂದ ತರುವುದು ಬಡವರಿಗೆ ಅಥವಾ ಅತ್ಯಂತ ಹಿಂದುಳಿದ ಮಕ್ಕಳಿಗೆ ಅಥವಾ ಹಿಂದುಳಿದ ಮಹಿಳೆಯರಿಗೆ ಅಥವಾ ತಲುಪಿಸೋದು. ಈಗ ನಾನು ಫ್ರೀಯಾಗಿನ ಒಂದು ಹೊಲಿಗೆ ತರಬೇತಿನೂ ಸುಖ ಕೊಡಿಸಿದ್ದೀನಿ ಮೇಡಮ್. ಹಿಂಗೆ ಒಂದು ಮಹಿಳೆಯರಿಗೂ ಒಂದು ಒಳ್ಳೆಯದಾಗಿರ್ಬೇಕು, ಅದೇ ರೀತಿ ಮಕ್ಕಳಿಗೂ ಒಳ್ಳೆಯದಾಗಿರ್ಬೇಕು, ಅನಾಥ ಮತ್ತು ನಿರ್ಗತಿಕ ಒಂದು ವಯಸ್ಸಾದ ಜೀವಿಗಳಿಗೂ ತೊಂದರೆ ಆಗಬಾರ್ದು ಅನ್ನೋದೊಂದು ಉದ್ದೇಶ ಮೇಡಮ್. ಇಂಥ ಒಂದು ಏನ ಒಂದು ಅನಾಥ ಒಂದು ನಿರ್ಗತಿಕ ಯಾರ ತಾಯಂದಿರಿರಲಿ ತಂದೆಯರಿರಲಿ ನನ್ನ ಆಶ್ರಮಕ್ಕೆ ತಂದು ಕೊಟ್ಟರೆ ನಾನು ಅವ್ರನ್ನ ತುಂಬ ಒಂದು ಅತ್ಯಂತ ತಮ್ಮ ಒಂದು ಶ್ರೀಮಂತರ ಮನೆಯಲ್ಲಿ ತಂದೆ ತಾಯಿ ಜೋಪಾನ ಯಾವ ರೀತಿ ಅದಕ್ಕಿಂತ ಒಂದು ಒಳ್ಳೆಯ ರೀತಿ ನಾನು ನೋಡಲಿಕ್ಕೆ ನಾನು ಪ್ರೀತಿ ಕೊಟ್ಟು ನೋಡ್ಕೋತೇನೆ ಅಂತ ಹೇಳ್ತಾ ಇದ್ದೇನೆ.
ಪ್ರೀತಿ ಕೊಟ್ಟು ನೋಡ್ಕೊಳ್ತೀರಿ ಅಂತ ಹೇಳ್ತೀರಿ. ಒಳ್ಳೇದಾಗ್ಲಿ ಸರ್, ಒಳ್ಳೆ ಮನ್ಸಿಟ್ಕೊಂಡಿದ್ದೀರಿ, ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ. ಈ ನಿಮ್ಮ ಕಾರ್ಯ ಇದೇ ರೀತಿಯಾಗಿ ಮುಂದುವರಿಲಿ, ಈ ಕಾರ್ಯದಿಂದ ಮತ್ತಷ್ಟು ಜನ ಇದರಿಂದ ಉಪಯೋಗ ಪಡೆದುಕೊಳ್ಳಿ, ಒಳ್ಳೆ ಜೀವನವನ್ನ ಪಡೆದುಕೊಳ್ಳುವಂತಾಗ್ಲಿ ನಿಮ್ಮ ಮೂಲಕ ಅಂತ ನಾವು ಆಶಿಸ್ತೀವಿ. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ವೀಕ್ಷಕರೇ, ನೋಡಿದ್ರಲ್ಲ, ನಾವು ಹುಟ್ಟಿದ ಊರಿನಲ್ಲೇನೆ ಸಾಧನೆ ಮಾಡಿ ತೋರಿಸೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಆ ಒಂದು ಕೆಲಸವನ್ನ ಇವತ್ತು ಬಸಲಿಂಗಪ್ಪ ಅವರು ಮಾಡಿದ್ದಾರೆ. ಸೊ ಅವರ ಒಂದು ಈ ಕಾರ್ಯ ಇದೇ ರೀತಿಯಾಗಿ ಮುಂದುವರಿಯಲಿ, ಮತ್ತಷ್ಟು ಹಲವಾರು ಮಕ್ಕಳಿಗೆ ವಿದ್ಯಾಭ್ಯಾಸ ಈ ಮೂಲಕ ಸಿಗುವಂತಾಗ್ಲಿ, ಇವತ್ತಿನ ಪೀಳಿಗೆ ಇನ್ನಷ್ಟು ಮುಂದುವರಿಯಲಿ ಅಂತ ಹೇಳ್ತಾ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ನನಗೆ ತುಂಬ ಖುಷಿ ಅನಿಸ್ತಾ ಇದೆ ಮೇಡಮ. ನಾನು ಈ ಒಂದು ಸನ್ನಿವೇಶದಲ್ಲಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಯಾವಾಗಲೂ ಪ್ರಶಸ್ತಿ ಬೇಕು ಅಂತ ಕೆಲಸ ಮಾಡಿದ್ರೆ ನಮಗೆ ಪ್ರಶಸ್ತಿ ದೊರಕೋದಿಲ್ಲ. ತಾವಾಗಿನ ಪ್ರಶಸ್ತಿ ನಮ್ಮನ್ನು ಆರಿಸಿ ಬರುವ ರೀತಿಯಲ್ಲಿ ನಾವು ಕೆಲಸ ಮಾಡಿದ್ರೆ ನಮ್ಮನ್ನು ಹುಡುಕಕ್ಕೊಂದು ಪ್ರಶಸ್ತಿ ಆಯ್ತು, ಒಂದು ಏನೋ ಒಂದು ಒಳ್ಳೆಯ ಹೆಸರು ಬಂದೇ ಬರ್ತೈತೆ ಅಂತ ನಾನು ಈ ಸನ್ನಿವೇಶದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಸರ್, ನಿಮ್ಮ ಸಾಧನೆ ಹಿಂದೆ ಯಾರಿದ್ದಾರೆ? ಯಾರು ಸ್ಫೂರ್ತಿ ನಿಮ್ಮ ಸಾಧನೆಗೆ ಅಂತ?
ನನ್ನ ಸಾಧನೆಯಿಂದ ಹತ್ತಾರು ಜನ ಇದ್ದಾರೆ ಮೇಡಮ್. ಅದರಲ್ಲಿ ನಮ್ಮ ಗ್ರಾಮಸ್ಥರಾಗಿರ್ಬೋದು, ನೆರೆಹೊರೆ ಗ್ರಾಮಸ್ಥರಾಗಿರ್ಬೋದು, ನಮ್ಮ ಕಲಿಸಿದ ಗುರುಗಳಾಗಿರ್ಬೋದು, ನನ್ನ ತಂದೆ ತಾಯಿ ಆಗಿರ್ಬೋದು, ನನ್ನ ಅಣ್ಣ ತಮ್ಮಂದಿರಾಗಿರ್ಬೋದು. ಅದೇ ರೀತಿ ನಮ್ಮ ಭಾಗದ ನಡೆದಾಡೋ ದೇವರಂತೆ ನಾವು ಹೇಳ್ಬೋದು ಡಾಕ್ಟರ್ ಅಂತ ಯಾರು ಅಜಿತ್ ಸರ್, ಕನಕ ರೆಡ್ಡಿ ಸರ್ ಅಂತ ಇದ್ದಾರೆ. ಅವ್ರನ್ನ ತುಂಬ ಪ್ರಚೋದನೆ, ಒಂದು ಈ ಲೆವೆಲ್ಗೆ ಬೆಳಿಬೇಕಾದ್ರೆ ಅವ್ರನ್ನ ತುಂಬ ಪ್ರಚೋದನಕಾರಿ.